ಶ್ರೋತೃಗಳಿಗೆ ನಮಸ್ಕಾರ. ನಾನು ರಾಮಾನುಜದಾಸ. ಸಜ್ಜನ ನಾಗು ಮನುಜ ಕಾರ್ಯಕ್ರಮದಲ್ಲಿ GEETHA GYANA PARVA ಸಂಚಿಕೆ ಇಪ್ಪತ್ತ್ಮೂರು. ಶುಕ್ಲಾಂ ಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಯಸ್ಯ ದ್ವಿರದವಕ್ತ್ರಾದ್ಯಾಃ ಪಾರಿಷದ್ಯಾ ಪರಶ್ರತಂ ವಿಘ್ನಂ ನಿಘ್ನಂತಿ ಸತತಂ ವಿಶ್ವಕ್ಸೇನಂ ತಮಾಶ್ರಯೇ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾದಾತ್ಮಜಂ ವಾನರಯೂತಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಕೃಷ್ಣಾಯ ವಾಸುದೇವಾಯ ದೇವಕೀ ನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಜ್ಞಾನಯೋಗವನ್ನು ಭಗವಂತ ಹೇಳ್ತಾ ಎಲ್ಲ ಪ್ರಾಣಿಗಳಲ್ಲಿಯೂ ಸಮದೃಷ್ಟಿಯನ್ನು ಇರು ಇಟ್ಕೊಂಡು ಎಲ್ಲರಲ್ಲಿಯೂ ನನ್ನನ್ನೇ ನೋಡತಕ್ಕಂತಹವನು ಅಂತ ಹೇಳಿ ಸರ್ವಭೂತಾತ್ಮ ಭೂತಾತ್ಮ ಸರ್ವಭೂತಾನಿ ಚ ಆತ್ಮನಿ ಈಕ್ಷತೆ ಯೋಗಿ ಯುಕ್ತಾತ್ಮ ಸರ್ವತ್ರ ಸಮದರ್ಶನಃ. ಯಾರು ನನ್ನನ್ನು ನನ್ನನ್ನು ಸೇರ್ತಕ್ಕಂತಹವರು ಅಂತ ಅಂದರೆ ಯಾವ ಮನುಷ್ಯ ಎಲ್ಲ ಪ್ರಾಣಿಗಳಲ್ಲಿಯೂ ನನ್ನನ್ನು ನೋಡ್ತಾನೆ, ಪ್ರತಿ ಅಣುರೇಣು ತೃಣಕಾಷ್ಟದಲ್ಲಿಯೂ ಸಮತ್ವ ಸಮಭಾವನೆಯಲ್ಲಿ ನನ್ನನ್ನೇ ಕಾಣ್ತಾನೆ, ಅಂತಹವನು ನನ್ನನ್ನೇ ಸೇರ್ತಾನೆ ಅಂತ ಹೇಳಿ ಭಗವಂತ ಹೇಳ್ತಾನೆ. ಆಮೇಲೆ ಮುಂದುವರೆದು ಹೇಳ್ತಾನೆ, ಸರ್ವಭೂತ ಸ್ಥಿತಂ ಯೋ ಮಾಂ ಭಜೇತ್ ಏಕತ್ವಮಾಸ್ಥಿತಃ ಸರ್ವತಾ ವರ್ತಮಾನೋಪಿ ಸಯೋಗಿ ಮೈ ವರ್ತತೆ ಅಂತ ಹೇಳ್ತಾನೆ ಭಗವಂತ. ಯಾವ ಮನುಷ್ಯ ಎಲ್ಲ ಜೀವಜಂತುಗಳಲ್ಲಿ ಎಲ್ಲರಲ್ಲಿಯೂ ಕೂಡ ನನ್ನನ್ನು ನೋಡ್ತಾನೋ, ಪರಮಾತ್ಮನನ್ನು ನೋಡ್ತಾನೋ, ಆ ಪ್ರಾಣಿ ಈ ಪ್ರಾಣಿ ಅಂತ ಇಲ್ಲ, ಅಣುರೇಣು ತೃಣಕಾಷ್ಟದಲ್ಲಿ ಪ್ರತಿಯೊಂದರಲ್ಲಿಯೂ ಕೂಡ ಜೀವಕಾರುಣ್ಯದಿಂದ ಯಾವ ಮನುಷ್ಯ ನೋಡ್ತಾನೋ ಅಂತಹ ಮನುಷ್ಯ ನನ್ನಲ್ಲಿಯೇ ಇರ್ತಾನೆ ಅಂತ ಹೇಳ್ತಾನೆ. ಇಲ್ಲಿ ಜೀವಕಾರುಣ್ಯ ಅನ್ನತಕ್ಕಂತಹದ್ದು ಬಹಳ ಮುಖ್ಯವಾದ ವಿಚಾರ. ಪ್ರತಿಯೊಂದು ಪ್ರಾಣಿಗಳಲ್ಲಿಯೂ ಕೂಡ ಆತ್ಮವತ್ ಸರ್ವಭೂತಾನಿ ಯಃ ಪಶ್ಯತಿ ಸ ಪಂಡಿತಃ. ನಮ್ಮಲ್ಲಿ ಒಂದು ಶ್ಲೋಕದಲ್ಲಿ ಮಾತೃವತ್ ಪರದಾರಾಂಶು ಪರದ್ರವ್ಯಾಣಿ ಲೋಷ್ಟವತ್ ಆತ್ಮವತ್ ಸರ್ವಭೂತಾನಿ, ಎಲ್ಲ ಪ್ರಾಣಿಗಳನ್ನಿಯೂ ನನ್ನಂತೆ ನೋಡುವವರು ಅವನೇ ಪಂಡಿತ ಅಂತ ಹೇಳಿ ತಾಯಿ ಪರಸ್ತ್ರೀಯರನ್ನು ತಾಯಿಯಂತೆ, ಬೇರೆಯವರ ಹಣವನ್ನು ತೃಣದಂತೆ, ಮತ್ತು ಬೇರೆ ಪ್ರತಿಯೊಂದು ಜೀವಿಯನ್ನು ನನ್ನಂತೆ ನೋಡ್ತಕ್ಕಂತಹ ಅವನು ಪಂಡಿತ ಅಂತ ಹೇಳಿ ಕೂಡ ಹೇಳ್ತೀವಿ. ಇಲ್ಲಿ ನಾವು ನೆನೆಸ್ಕೊಳ್ಬೇಕು, ಭಗವಂತ ಮನುವನ್ನು, ವೈವಸ್ವತ ಮನುವನ್ನು ತಾನು ಅಪಾಯಿಂಟ್ ಮಾಡೋಕ್ಕೆ, ಯಾರನ್ನು ಅಪಾಯಿಂಟ್ ಮಾಡೋದು ಅಂತ ಹೇಳಿ ಅವನಿಗೊಂದು ಪ್ರಶ್ನೆ ಬರುತ್ತೆ. ಅವನೊಂದು ಪ್ರಶ್ನೆ, ಒಂದು ಟೆಸ್ಟ್ ಹಾಕ್ತಾನೆ. ಯಾರಿಗೆ ಜೀವಕಾರುಣ್ಯವಿದೆಯೋ ಅವನನ್ನು ಮನುವನ್ನಾಗಿ ಮಾಡಬೇಕು ಅಂತ ಹೇಳಿ. ಅದೇ ಸ್ಥಿತಿಯಲ್ಲಿ ಸಮಯದಲ್ಲಿ ಕೃತಯುಗದಲ್ಲಿ ಸತ್ಯವ್ರತ ತಾನು ಸಂಧ್ಯಾವಂದನೆಯನ್ನು ಮಾಡ್ತಾ ಇರತಕ್ಕಂತಹ ಸಮಯದಲ್ಲಿ ಒಂದು ಸಣ್ಣ ಚಿನ್ನದಾಕಾರದ ಮೀನಿನ ಥರ ಬರ್ತಾನೆ. ಅವನು ಅರ್ಘ್ಯ ಕೊಡೋದಕ್ಕೆ ಅಂತ ನೀರನ್ನು ತಗೊಂಡ್ರೆ ಆ ಕೈನಲ್ಲಿ ನೀನು ಆ ಮೀನು ಬರುತ್ತೆ. ಆ ಮೀನು ಬಂದರೆ ಅಪವಿತ್ರ ಅಂತ ಹೇಳಿ ಆ ನೀರನ್ನು ಬಿಟ್ಟು ಬಿಡ್ತಾನೆ. ಮತ್ತೆ ಇನ್ನೊಂದು ಸತಿ ಹಿಡ್ಕೊಳ್ತಾನೆ, ಮತ್ತೆ ಅದೇ ಮೀನು ಕಾಣಿಸ್ಕೊಳ್ಳುತ್ತೆ, ಮತ್ತೆ ಬಿಡ್ತಾನೆ. ಶುದ್ಧವಾದ ನೀರಿನಲ್ಲಿ ಅರ್ಘ್ಯವನ್ನು ಕೊಡಬೇಕು ಅಂತ ಹೇಳಿ ಮತ್ತೆ ತೆಗೆದುಕೊಳ್ತಾನೆ, ಮತ್ತೆ ಅದೇ ಮೀನು ಕೈಗೆ ಬರುತ್ತೆ. ಆ ಮೀನು ಹೇಳುತ್ತಂತೆ, ಸ್ವಾಮಿ ನನಗೆ ಈ ದೊಡ್ಡ ಮೀನುಗಳು ನನ್ನನ್ನು ತಿಂದು ಹಾಕ್ಬಿಡುತ್ತವೆ, ನನಗೆ ಬಹಳ ಕಷ್ಟ, ಇಲ್ಲಿಂದ ನಿನ್ನನ್ನು ನನ್ನನ್ನು ಕಮಂಡಲದೊಳಗೆ ಹಾಕ್ಕೊಂಡು ಹೋಗಿ ನಿನ್ನ ಮನೆಯಲ್ಲಿ ನನ್ನನ್ನು ಇದು ಸಾಕು ಅಂತ ಹೇ ನಿನ್ನ ಬಾವಿಗೆ ಬಿಟ್ಬಿಡು ಅಂತ ಹೇಳಿದ್ರೆ ಹಾಗೆ ಆಗಲಿ ಅಂತ ಕಮಂಡಲದೊಳಗೆ ತೊಗೊಂಡು ಹೋಗ್ತಾನೆ. ಮನೆಗೆ ಹೋಗೋದ್ರೊಳಗಡೆ ಕಮಂಡಲ ಭರ್ತಿಯಾಗಿ ಬಿಟ್ಟಿರುತ್ತೆ ಅದು. ಅಲ್ಲಿಂದ ಅವನು ಬಾವಿಗೆ ಬಿಡ್ತಾನೆ. ಮಾರನೇ ದಿವಸ ನೋಡ್ತಾನೆ, ಬಾವಿ ಭರ್ತಿಯಾಗಿ ಹೋಗಿರುತ್ತೆ. ಆವಾಗ ಹೇಳುತ್ತಂತೆ, ನನ್ನನ್ನೆಲ್ಲರೂ ಒಂದು ಕೆರೆಗೆ ಬಿಡು ಅಂತ ಹೇಳಿ. ಒಂದು ಕೆರೆಗೆ ಅದನ್ನು ಬಿಡೋದಕ್ಕೆ ಅಂತ ಹೋಗ್ತಾನೆ. ಮಾರನೇ ದಿವಸ ನೋಡಿದ್ರೆ ಕೆರೆ ಭರ್ತಿಯಾಗಿ ಹೋಗುತ್ತೆ. ಆಶ್ಚರ್ಯವಾಗುತ್ತೆ. ಸತ್ಯವ್ರತ ಪ್ರಶ್ನೆ ಕೇಳ್ತಾನಂತೆ, ನೀನು ಯಾರಪ್ಪ ನೀನು ಅಂತ ಹೇಳಿ ಹೇಳಿದಾಗ, ನಾನು ಜೀವಕಾರುಣ್ಯವಿರುವ ಒಬ್ಬ ಮನುಷ್ಯನನ್ನು ಹುಡುಕ್ತಾ ಇದ್ದೆ, ಮುಂದಿನ ಸಂವತ್ಸರದಲ್ಲಿ ಮನು ಆಗೋದಕ್ಕೆ ಅಂತ. ಮುಂದಕ್ಕೆ ನೀನೇ ಮನ ಸರಿಯಾದಂತಹ ಮನುಷ್ಯ, ಜೀವಕಾರುಣ್ಯವಿರುವಂತಹವನು, ವೈವಸ್ವತ ಮನುವಾಗ್ತೀಯ ನೀನು ಅಂತ ಹೇಳಿ, ಇಲ್ಲಿ ಇವತ್ತಿಗೆ ಏಳನೇ ದಿವಸಕ್ಕೆ ಜೋರು ಮಳೆ ಬಂದು ಭೂಮಿಯಲ್ಲಿ ನೀರೆಲ್ಲ ಆವೃತ್ತಿಯಾಗ್ಬಿಡುತ್ತೆ. ಎಲ್ಲ ಜೀವ ಜೀವ ಜಂತುಗಳು ಯಾವುದ್ಯಾವುದು ಮುಂದಿನ ಪೀಳಿಗೆಗೆ ಬೇಕೋ, ಮುಂದಿನ ಜನ್ಮಕ್ಕೆ ಬೇಕೋ, ಮುಂದಿನ ನಮ್ಮ ಪ್ರಪಂಚಕ್ಕೆ ಬೇಕೋ, ಎಲ್ಲ ಜೀವ ವಸ್ತುಗಳನ್ನು, ಸಸ್ಯಗಳನ್ನು, ಪ್ರಾಣಿಗಳನ್ನು ಶೇಖರಣೆ ಮಾಡಿ ಇಟ್ಕೋ ಆ ಬೆಟ್ಟದ ಮೇಲೆ. ನಾನು ಒಂದು ದೊ ದೊಡ್ಡ ಹಡಗನ್ನು ಎಳ್ಕೊಂಡು ಬರ್ತೀನಿ, ನನ್ನ ಮೂತಿಗೆ ಕೊಂಡಿಯನ್ನು ಹಾಕು ನೀನು, ವಾಸುಕಿಯನ್ನು ಹಗ್ಗವನ್ನಾಗಿ ಮಾಡಿ ಹಾಕು ಅಂತ ಹೇಳ್ತಾನೆ. ಹಾಗೆ ಜೀವಕಾರುಣ್ಯ ಬಹಳ ಮುಖ್ಯ. ಯಾರಿಗೆ ಜೀವಕಾರುಣ್ಯವಿರುತ್ತೋ ಅವರು ಪರಮಾತ್ಮನನ್ನೇ ಸೇರ್ತಾರೆ ಅಂತ ಹೇಳಿ. ಯೋಯಂ ಯೋಗಸ್ತ್ವಯ ಪ್ರೋಕ್ತ ಸಾಮ್ಯೇನ ಮಧುಸೂದನ ಏತಸ್ಯಾಹಂ ನ ಪಶ್ಯಾಮಿ ಚಂಚಲತ್ವ ಸ್ಥಿರಾಂ. ನನ್ನ ಮನಸ್ಸು ಈ ಚಂಚಲತ್ವತೆ ಇರುವುದರಿಂದ ನನಗೆ ಕಷ್ಟವಾಗ, ನನ್ನ ಮನಸ್ಸು ಬಹಳ ಚಂಚಲವಾಗಿದೆ. ಈ ಸಮದರ್ಶಿ ಭಾವ ಅಂತ, ಯೋಗಸ್ಥ ಕುರುಕರ್ಮಾಣಿ ಅಂತ ನೀನೇನು ಹೇಳಿದೆ, ಯೋಗ ಕರ್ಮಸು ಕೌಶಲಂ ಅಂತ ಹೇಳಿ, ನನ್ನ ಮನಸ್ಸು ಚಂಚಲವಾದದ್ರಿಂದ ನನಗೆ ಇದನ್ನು ಹಿಡಿದಿಟ್ಕೊಳ್ಳೋದಕ್ಕಾಗೋದಿಲ್ಲ. ನನ್ನ ಈ ಗಾಳಿಯನ್ನು ಹಿಡಿದಷ್ಟು ಕಷ್ಟ ಆಗ್ತಾ ಇದೆ ನನಗೆ, ಬಹಳ ಕಷ್ಟ ನನಗೆ. ಚಂಚಲಮ್ಮಿ ಮನಃಕೃಷ್ಣ ಪ್ರಮಾತಿ ಬಲವದೃಢಂ ತಸ್ಮಾಹಂ ನಿಗ್ರಹಂ ಮನ್ಯೆ ವಾಯೋರಿವ ಸುದುಷ್ಕೃತಂ. ನನಗೆ ಗಾಳಿಯನ್ನು ಹಿಡಿದಿಟ್ಟುಕೊಳ್ಳುವಷ್ಟು ಕಷ್ಟ ಆಗುತ್ತೆ ಈ ಮನಸ್ಸನ್ನು ನೋಡಿದರೆ. ಇದಕ್ಕೆ ಏನು ಮಾಡಬೇಕು ಅಂತ ಹೇಳಿ ಹೇಳಿದಾಗ ಭಗವಂತ ಹೇಳ್ತಾನೆ, ಅಸಂಶಯಂ ಮಹಾಬಾಹೋ ಮನೋ ದುರ್ನಿಗ್ರಹಂ ಚಲಂ ಅಭ್ಯಾಸೇನ ತು ಕೌಂತೇಯ ವೈರಾಗ್ಯೇಣ ಚ ಗೃಹ್ಯತೆ. ಹೌದಪ್ಪ, ನೀನು ಹೇಳುವುದು ಸತ್ಯ. ಖಂಡಿತವಾಗಿಯೂ ಈ ಮನಸ್ಸನ್ನು ನಿಗ್ರಹ ಮಾಡ್ತಕ್ಕಂಥದ್ದಿದೆಯಲ್ಲ, ಬಹಳ ಕಷ್ಟವಾದ ಕೆಲಸ. ಅದನ್ನು ಕೇವಲ ಎರಡು ವಿಚಾರಗಳಿಂದ ಅದನ್ನು ನಿಗ್ರಹ ಮಾಡಬಹುದು. ಒಂದು ಸದಾ ಅಭ್ಯಾಸ, ಸಾಧನೆಯನ್ನು ಮಾಡಬೇಕು. ಎರಡನೆಯದು ವೈರಾಗ್ಯ ಬುದ್ಧಿಯಿಂದ ಮಾಡಬಹುದು ಅಂತ ಹೇಳಿ ಹೇಳ್ತಾನೆ. ಈ ಯಾವುದೇ ಒಂದು ಕೆಲಸವನ್ನು ಸಾಧನೆಯನ್ನು ಮಾಡಬೇಕಾದರೆ ಎರಡು ಅಗತ್ಯ, ಒಂದು ಅಭ್ಯಾಸ, ಇನ್ನೊಂದು ವೈರಾಗ್ಯ. ವೈರಾಗ್ಯ ಅಂದ ತಕ್ಷಣ ನಮಗೂ ಅದಕ್ಕೂ ಸಂಬಂಧ ಇಲ್ಲ. ವೈರಾಗ್ಯ ಯಾರಿಗೋ ಋಷಿಗಳಿಗೋ ಮುನಿಗಳಿಗೋ ಇರಬೇಕಾದದ್ದು ಅನ್ನತಕ್ಕಂತಹ ಭಾವನೆಯನ್ನೇ ಇಟ್ಕೊಳ್ಬೇಕಾದ್ದಿಲ್ಲ. ವೈರಾಗ್ಯ ಅನ್ನೋದು ಮರೆಯೋದು ಅಂತ, ಅದನ್ನು ತ್ಯಾಗ ಮಾಡುವ ಬುದ್ಧಿ, ಮರೆಯುವ ಬುದ್ಧಿ ಯಾವುದೋ ಒಂದನ್ನು. ಉದಾಹರಣೆಗೆ ಎಷ್ಟೋ ಸಣ್ಣ ಸಣ್ಣ ಕೆಲಸಗಳಾಗಬೇಕು ಅಂದರೆ ಇನ್ನು ಕೆಲವು ವಸ್ತುಗಳನ್ನು ನಾವು ತ್ಯಾಗ ಮಾಡ್ತೀವಿ, ಅದು ಕೂಡ ವೈರಾಗ್ಯವೇ. ಇನ್ನು ರಾತ್ರಿ ಮಲಗಿದಾಗ ಯಾವ ಚಿಂತೆಯೂ ಇರುವುದಿಲ್ಲ, ಯಾವ ಆಸೆಯೂ ಇರುವುದಿಲ್ಲ, ಯಾವ ಅಭಿಲಾಷೆಯೂ ಇರುವುದಿಲ್ಲ, ಅದು ಕೂಡ ವೈರಾಗ್ಯವೇ. ಆದರೆ ಭಗವಂತನ ಪ್ರಾಪ್ತಿಗೋಸ್ಕರ ಈ ಮನದಲ್ಲಿ ಬರತಕ್ಕಂತಹ ಆಸೆಗಳನ್ನು ತ್ಯಾಗ ಮಾಡೋದಿದೆ ನೋಡಿ, ಅದು ನಿಜವಾದ ವೈರಾಗ್ಯವಾಗತ್ತೆ. ಅಂತಹ ವೈರಾಗ್ಯವನ್ನು ಮನುಷ್ಯ ಕಲಿತರೆ ಮತ್ತು ಅದಕ್ಕೆ ಸರಿಯಾದಂತಹ ಅಭ್ಯಾಸಗಳನ್ನು ಮಾಡಿದರೆ ತಾನು ಈ ಮನಸ್ಸನ್ನು ಹಿಡಿತದಲ್ಲಿಟ್ಕೊಳ್ಳೋದನ್ನು ಕಲಿಬಹುದು ಅಂತ ಹೇಳಿ ಹೇಳ್ತಾನೆ. ಅದಕ್ಕೆ ಈ ಎರಡೂ ಶ್ಲೋಕಗಳು, ಒಂದು ಅರ್ಜುನ ಹೇಳಿದಂತಹ ಶ್ಲೋಕ ಯಾವುದು? ಮನಸ್ಸು ಚಂಚಲವಾದದ್ದು, ಇದನ್ನು ಹಿಡ್ಕೊಳ್ಳೋದಕ್ಕಾಗೋದಿಲ್ಲ, ನಾವು ಅದಕ್ಕೋಸ್ಕರ ಬೇಕಾದಷ್ಟು ಆಸೆಗಳಿಗೆ ಸಿಕ್ಕಾಕ್ಕೊಳ್ತೀವಿ, ಎಷ್ಟೊಂದು ಜನ್ಮಗಳನ್ನು ಎತ್ತಿ ಆಯಿತು, ಇದನ್ನು ಯಾವ ರೀತಿ ನಾನು ಮಾಡೋದು ಅಂತ ಹೇಳಿ ನನಗೆ ಬಹಳ ಕಷ್ಟ ಆಗ್ತಾ ಇದೆ ಕೃಷ್ಣ ಅಂತ ಹೇಳಿದ್ನಲ್ಲ, ಅದಕ್ಕೆ ಹೇಳ್ತಾ ಹೇಳ್ತಾರೆ ನಮ್ಮ ಗುಂಡಪ್ಪನವರು, ಮನದ ಭಾವಿತಕ್ಕೆ ಒಪ್ಪುವ ಉಪಕರಣ ನಮ್ಮಲ್ಲಿಲ್ಲ. ಅಂದರೆ ನಮ್ಮ ಮನಸ್ಸುಗಳನ್ನು ಹಿಡಿದು ಹಿಡ್ಕೊಳ್ಳೋ ಅಂಥದ್ದು ಯಾವುದಾದ್ರೂ ಇನ್ಸ್ಟ್ರೂಮೆಂಟ್ ಇದ್ದರೆ, ಒಂದು ಲಗಾಮ್ ಹಾಕೋ ಥರ ಒಂದು ಎಕ್ವಿಪ್ಮೆಂಟ್ ನಮ್ಮ ಹತ್ರ ಇದ್ದರೆ ಅದು ಒಂಥರ ಪರವಾಗಿಲ್ಲ. ಆ ಥರದ್ದೇನಿಲ್ಲ. ಮನದ ಆಸೆಗಳನ್ನು ಅಭಿಲಾಷೆಗಳನ್ನು ಹಿಡಿದು ನಿಲ್ಲಿಸ್ತಕ್ಕಂತಹ ಉಪಕರಣ ನಮ್ಮಲ್ಲಿಲ್ಲ. ಎಣಿಕೆಗಳ ಪೂರೈಪ ಸಾಧನಗಳಿಲ್ಲ. ಎಣಿಕೆಗಳು ಎಷ್ಟೊಂದು ಆಸೆ ಮೇಲಾಸೆ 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 ಬರುತ್ತೆ. ಅಂತಹ ಮನದಲ್ಲಿ ಮನ ಮನಸ್ಸು ಕೇಳಿದ್ದನ್ನೆಲ್ಲ ನಾವು ಹಿಂಬಾಲಿಸಿಕೊಂಡು ಹೋಗ್ತೀವಿ. ಅದನ್ನು ತಡೆಯುವಂಥ ಶಕ್ತಿ ಇರತಕ್ಕಂತಹ ಒಂದು ಉಪಕರಣವೂ ನಮ್ಮಲ್ಲಿಲ್ಲ. ಮನಸ್ಸನ್ನು ಕಟ್ಟಿ ಹಾಕತಕ್ಕಂತಹ ಉಪಕರಣವೂ ನಮ್ಮಲ್ಲಿಲ್ಲ. ಆದ್ದರಿಂದ ಮನಸ್ಸಿನ ಅಪೇಕ್ಷೆಗಳು ಆಗಾಗ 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 ಮೇಲೆ ಏಳ್ತಾನೆ ಇರುತ್ತವೆ. ಆದ್ದರಿಂದ ಏನಾಗುತ್ತೆ ಅಂದರೆ, ಜನುಮ ಜನುಮಗಳೆನಿತು ಪೇಚಾಟ ಕೆಣಕಾಟ. ಇದೇ ರೀತಿ ಈ ಫಲಾಪೇಕ್ಷೆಗಳಿಗೆ, ವಾಸನೆಗಳ ಎಳೆತಕ್ಕೆ ಬಿದ್ದು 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 ನಾವು ಪುಣ್ಯ ಪಾಪಗಳ ಜಂಜಾಟದಲ್ಲಿ ಎಷ್ಟೊಂದು ಜನ್ಮಗಳನ್ನು ನಾವು ಎತ್ತಿ ಆಯಿತು. ಜನುಮ ಜನುಮಗಳೆನಿತು ಪೇಚಾಟ ಕೆಣಕಾಟ ಮುನಿವುದಾರಲಿ ಮಂಕುತಿಮ್ಮ. ಯಾರಲ್ಲಿ ನಾನು ಮುನಿಸ್ಕೊಂಡು ನನ್ನ ಕಷ್ಟವನ್ನು ಹೇಳಲಿ ಅನ್ನೋದನ್ನು ಕೃಷ್ಣ ಹೇಳಿ, ಕೃಷ್ಣನಲ್ಲಿ ಅರ್ಜುನ ಯಾವ ರೀತಿ ಹೇಳ್ದ, ನನ್ನ ಚಂಚಲವಾದ ಮನಸ್ಸು ನನಗೆ ಬಹಳ ಕಷ್ಟವಾಗ್ತಾ ಇದೆ, ನನ್ನ ಯೋಗ ಬುದ್ಧಿಯಲ್ಲಿ ಮನಸ್ಸನ್ನು ಸಂಯೋಗ ಮಾಡಿ ನನಗೆ ಒಂದು ಸಂವೇದನೆಯನ್ನು, ನನ್ನ ಕಷ್ಟಗಳನ್ನು, ಕಾರ್ಪಣ್ಯಗಳನ್ನು, ಆಸೆಗಳನ್ನು ಹಿಡಿತದಲ್ಲಿ ಇಟ್ಕೊಳ್ಳೋದಕ್ಕೆ ನನಗೆ ಆಗ್ತಾ ಇಲ್ಲ, ಗಾಳಿಯನ್ನು ಹಿಡಿದಷ್ಟು ಕಷ್ಟ ಆಗ್ತಾ ಇದೆ ಅಂತ ಯಾವ ಅರ್ಜುನ ಹೇಳಿದ, ಅದೇ ಮಾತನ್ನು ನಮ್ಮ ಗುಂಡಪ್ಪನವರು ಹೇಳ್ತಾರೆ. ಇದಕ್ಕೆ ಒಂದು ಸಣ್ಣ ಕಥೆಯನ್ನು ಕೂಡ ಹೇಳ್ತಾರೆ. ಒಬ್ಬರು ಋಷಿಗಳ ಹತ್ರ ಹೋದ್ರಂತೆ. ಋಷಿಗಳ ಹತ್ರ ಹೋಗಿಬಿಟ್ಟು, ಸ್ವಾಮಿ ಎಷ್ಟೊಂದು ನಾನು ಉಪನ್ಯಾಸಗಳನ್ನು ಕೇಳ್ತೀನಿ, ಕಥೆಗಳನ್ನು ಕೇಳ್ತೀನಿ, ನನಗೆ ಆಸೆಗಳನ್ನು ಬಿಡಬೇಕು ಅಂತ ಪ್ರಯತ್ನ ಪಡ್ತೀನಿ, ತೃಪ್ತಿ ಅನ್ನತಕ್ಕಂಥದ್ದೇ ಬರೋದಿಲ್ವಲ್ಲ. ಮನಸ್ಸಿನಿಂದ ಸಂತುಷ್ಟನಾಗಿ ತುಷ್ಟನಾಗಿ ಭಗವಂತನಲ್ಲಿ ಆತ್ಮದಲ್ಲಿಯೇ ತೃಪ್ತಿಯಾಗಬೇಕು ಅನ್ನುವ ಪ್ರಯತ್ನಗಳನ್ನು ಮಾಡ್ತೀನಿ, ಏನಂದ್ರೂ ಆಗೋದಿಲ್ವಲ್ಲ, ಏನು ಮಾಡೋದು ಅಂತ ಕೇಳಿದರೆ ಅವ್ರು ಹೇಳ್ತಾರಂತೆ, ಒಂದು ಕೆಲಸ ಮಾಡಿ, ಸ್ವಲ್ಪ ಹುಡುಕೊಂಡು ಹೋಗಿ, ಯಾರಾದರೂ ಒಬ್ಬರು ತೃಪ್ತರಾದಂತಹ ಮನುಷ್ಯರಿದ್ದರೆ ಅವರ ಶರ್ಟನ್ನು ಇಸ್ಕೊಂಡು ಸ್ವಲ್ಪ ಹೊತ್ತು ಹಾಕ್ಕೊಳ್ಳಿ, ನಿಮಗೂ ತೃಪ್ತಿ ಬರಬಹುದು ಅಂತ ಹೇಳ್ತಾರಂತೆ. ಈ ಮನುಷ್ಯ ಹೋಗಿ ಹೋಗಿ ಪ್ರತಿಯೊಬ್ಬರನ್ನು ತ್ರಿ ನಿಮಗೆ ಎಲ್ಲ ತೃಪ್ತಿ ಇದೆಯಾ ತೃಪ್ತಿ ಇದೆಯಾ ಅಂತ ಕೇಳ್ಕೊಂಡು ಹೋಗ್ತಾರಂತೆ. ಯಾರು ನೋಡಿದ್ರೂ ಇವಾಗ ಸಾವಿಲ್ಲದ ಮನೆಯಲ್ಲಿ ಸಾಸಿವೆ ಹುಡುಕು ಅಂತ ಹೇಳಿದ್ರಲ್ಲ, ಆ ರೀತಿಯಲ್ಲಿ ಯಾರು ನೋಡಿದ್ರೂ ತೃಪ್ತಿ ಇಲ್ಲ, ಒಂದಲ್ಲ ಒಂದು ಸಮಸ್ಯೆಗಳನ್ನೇ ಹೇಳ್ತಾನೆ ಇದ್ದಾರೆ, ತೃಪ್ತರು ಯಾರು ಕಾಣಲಿಲ್ಲ ಅವರಿಗೆ. ಹಾಗೆ ಹೋಗ್ತಾ ಇರಬೇಕಾದ್ರೆ ಒಬ್ಬ ಬಾಲಕ ಸಂತೋಷವಾಗಿ ಆಟವಾಡ್ತಾ ಇದ್ದಾನೆ. ಏನಯ್ಯ ಖುಷಿಯಾಗಿದ್ದೀಯಾ, ಸಂತೋಷವಾಗಿದೆಯಾ ಅಂದ್ರೆ, ಹಾ ಸಂತೋಷವಾಗಿದ್ದೀನಿ, ಸಮಸ್ಯೆ ಏನಿಲ್ವಾ, ಹಾ ಏನೂ ಇಲ್ಲ ಅಂತ ಹೇಳ್ತಾನೆ. ತುಂಬ ಸಂತೋಷವಾಗಿರ್ತಕ್ಕಂತಹ ಬಾಲಕನಲ್ಲಿ, ಅಪ್ಪ ನೀನು ಶರ್ಟ್ ಇದ್ರು ಕೊಡೋ ಒಂದು ನಿಮಿಷ, ನಾನು ಹಾಕ್ಕೊಂಡು ಹೋಗಬೇಕು, ನನಗೂ ಆ ತೃಪ್ತಿ ಬಂದಾತು ಅಂದರೆ ಆ ಹುಡುಗ ಶರ್ಟೇ ಹಾಕ್ಕೊಂಡಿರ್ಲಿಲ್ವಂತೆ. ಯಾರ ಕೈನಲ್ಲಿ ಏನೂ ಇಲ್ವೋ ಅವನಿಗೆ ಎಲ್ಲ ತೃಪ್ತಿಯೂ ಇದೆ, ಯಾರ ಹತ್ತಿರ ಎಲ್ಲವೂ ಇದೆಯೋ, ಎಲ್ಲ ಸುಖ ಭೋಗಗಳನ್ನು ಅನುಭವಿಸ್ತಾ ಇದ್ದಾನೋ ಅವನಿಗೆ ಯಾವುದರಲ್ಲೂ ತೃಪ್ತಿ ಇಲ್ಲ. ಇದು ಸೃಷ್ಟಿಯ ಒಂದು ವಿಶೇಷತೆ ನೋಡಿ. ನಾ ಹಿಂದೆ ಹೇಳಿದ್ವಿ, ಅಲ್ಫರೀದನ ಕಥೆಯನ್ನು ಹೇಳಿದಾಗ ಎಲ್ಲ ಭೋಗಗಳನ್ನು ಬಿಟ್ಟು ಹೋದ ಭಿಕ್ಷುಕ ತಟ್ಟೆಯನ್ನು ಹುಡುಕಿಕೊಂಡು ವಾಪಸ್ ಬಂದ.
ಯಾರ ಹತ್ರ ಏನೂ ಇರಲಿಲ್ಲ, ಭಿಕ್ಷುಕನಾಗಿದ್ದ, ಅಲ್ಯೂಮಿನಿಯಂ ತಟ್ಟೆ ಬಿಟ್ಬಿಟ್ಟು ಬಂದಿದ್ದೀನಿ ಅಂತ ವಾಪಸ್ ಹೋಗ್ತಾನೆ. ಎಲ್ಲ ಭೋಗಗಳನ್ನು ಹೊಂದಿದ್ದಂತಹ ಆ ಸೂಫಿ ಸಂತ, ಅಲ್ಲಯ್ಯ ಅಲ್ಯೂಮಿನಿಯಂ ತಟ್ಟೆ ಹುಡುಕೊಂಡು ಹೋಗ್ತೀಯಲ್ಲ ನೀನು, ನಾನು ಎಲ್ಲ ನನ್ನ ಆಸ್ತಿಯನ್ನು ಬಿಟ್ಟು ಬಂದಿದ್ದೀನಲ್ಲ ಅಲ್ಲಿ, ನಾನು ಯೋಚನೆ ಮಾಡಲಿಲ್ಲ, ನೀನು ಯೋಚನೆ ಮಾಡ್ತೀಯಾ ಅಂತ. ಹಾಗಾಗಿ ತೃಪ್ತರಾಗುವುದಕ್ಕೆ ಬೇಕಾಗೋದು ವೈರಾಗ್ಯ ಮತ್ತು ಸಾಧನೆ. ಆ ಸಾಧನೆಯನ್ನು ನೀನು ಮಾಡು ಅಂತ ಹೇಳಿ ಭಗವಂತ ಹೇಳ್ತಾನೆ. ಮತ್ತು ಎರಡನೇ ಶ್ಲೋಕ, ಅದಕ್ಕೆ ಭಗವಂತ ಹೇಳ್ತಾನೆ ವೈರಾಗ್ಯ ಮತ್ತು ಸಾಧನೆ ಬೇಕು. ಯಾವ ರೀತಿ ಸಾಧನೆ ಮಾಡೋದು ಅಂದರೆ ಬಹಳ ಅದ್ಭುತವಾದಂತಹ ಒಂದು ಕವನವನ್ನು ಹಾಕ್ತಾರೆ ಡಿ ವಿ ಜಿ ಅವರು. ಮನವನಾಳ್ವುದು ಹಠದ ಮಗುವನಾಳುವ ನಯದೆ, ಮನವನಾಳ್ವುದು ಹಠದ ಮಗುವನಾಳ್ವ ಆಳುವ ನಯದೆ, ಇನಿತಿನಿತು ಸವಿಯುಣಿಸಿ ಸವಿಕತೆಗಳಿಂದ ಅನುಕೂಲಿಸದೆ ಬರಿಯ ಕೂಗು ಬಡಿತಗಳೆನದು ಇನಿತಿತ್ತು ಮರೆಸಿನಿತ ಮಂಕುತಿಮ್ಮ. ಎಷ್ಟು ಅದ್ಭುತವಾಗಿದೆ ನೋಡಿ. ಮನಸ್ಸು ಅನ್ನತಕ್ಕಂಥದ್ದು ಒಂದು ಹಠ ಮಾಡೋ ಮಗುವಿನ ಥರ. ಆ ಮನಸ್ಸನ್ನು ಯಾವ ರೀತಿ ಮನವನಾಳ್ವುದು ಹಠದ ಮಗುವನಾಳುವ ನಯದೆ, ಒಂದು ಸಣ್ಣ ಮಗುವನ್ನು ತಾಯಿಯಾದವಳು ಯಾವ ರೀತಿ ಸಮಾಧಾನ ಮಾಡ್ತಾಳೆ? ಇನಿತಿನಿತು ಸವಿಯುಣಿಸಿ, ಒಂದು ಚೂರು ಒಂಚೂರು ಸಕ್ಕರೆ ಕೊಡ್ತಾಳೆ, ಬೆಲ್ಲ ಕೊಡ್ತಾಳೆ, ಮತ್ತೆ ಒಂದು ಕಥೆಯನ್ನು ಹೇಳಿ ಅದನ್ನು ಸ್ವಲ್ಪ ಮರೆಸ್ತಾಳೆ. ಇನಿತಿನಿತು ಸವಿಯುಣಿಸಿ ಸವಿಕತೆಗಳಿಂದ ಬೇರೆಯ ಕತೆಗಳನ್ನು ಹೇಳ್ತಾಳೆ. ಅನುಕೂಲಿಸದೆ ಬರಿಯ ಕೂಗು ಬ ಆ ಮಗು ಹೊಡೆದಷ್ಟು ಇನ್ನೂ ಹಠ ಮಾಡುತ್ತೆ. ಬೇಡ ಅಂತ ಹೇಳ್ತೀವ, ನಮ್ಮ ಮನಸ್ಸು ಎಂತಹ ವಿಚಿತ್ರವಾದದ್ದು ಅಂದರೆ ಏನನ್ನ ಮಾಡಬಾರ್ದು. ನಿಮ್ಮ ವಯಸ್ಸಿಗೆ ಬಂದಿರುವ ಹುಡುಗನನ್ನು ರಾತ್ರಿ ಹೊತ್ತು ಯಾಕೋ ಫಿನಿಮಾ ಸಿನಿಮಾ ಹನ್ನೆರಡು ಗಂಟೆಯಲ್ಲಿ ಹಾಕ್ತೀಯಾ, ಎ ಸರ್ಟಿಫಿಕೇಟ್ ಇರೋ ಪಿಕ್ಚರ್ನ ಹಾಕಬಾರ್ದು ಅಂತಂದರೆ ಏನಿದೆ ನೋಡೋಣ ಅಂತ ಕುತೂಹಲಕ್ಕೆ ಅದನ್ನೇ ಹಾಕ್ತಾನೆ. ಕಾಲೇಜಿಗೆ ಹೋಗ್ತೀಯಾ, ಹೋದಂಗೆ ಹೋಗಬೇಕು, ವಾಪಸ್ ಬರಬೇಕು, ಯಾರ ಜೊತೆನಲ್ಲೂ ಸೇರಬಾರ್ದು ಸ್ನೇಹಿತರ ಜೊತೆಯಲ್ಲಿ ಅಂದರೆ ಸೇರಿದ್ರೆ ಏನಾಗುತ್ತೆ ನೋಡೋಣ ಅಂತಾನೆ. ಈ ಮನಸ್ಸೇ ಆ ಥರದ್ದು, ಯಾವುದನ್ನು ಬೇಡ ಅಂತೀವೋ ಅದನ್ನೇ ಮಾಡೋಕ್ಕೆ ಹೋಗುತ್ತೆ. ಹಾಗಾಗಿ ಅದಕ್ಕೆ ಸಮಾಧಾನವಾಗಿ ಒಂದು ಮಗುವನ್ನು ಯಾವ ರೀತಿ ಒಂದು ಚೂರು ಸಿಹಿಯನ್ನು ಉಣಿಸಿ ಮತ್ತೆ ಸ್ವಲ್ಪವನ್ನು ಮರೆಸಿ ಯಾವ ರೀತಿ ತಾಯಿ ಕಾಪಾಡ್ತಾಳೋ ಆ ರೀತಿ ಹೊಡೆದಾಟ ಬಡಿದಾಟಗಳಿಂದ ಅದು ಸಾಲ್ವ್ ಆಗೋದಿಲ್ಲ ಪ್ರಾಬ್ಲಮ್ಮು. ಅನುಕೂಲಿಸದೆ ಬರಿಯ ಕೂಗು ಬಡಿತಗಳಿಂದ ಎನಿದು ಇನಿತಿತ್ತು ಮರೆಸಿನಿತ ಮಂಕುತಿಮ್ಮ ಅಂತ ಹೇಳಿ ನಮ್ಮ ಹೇಳಿದಂಗೆ ನಾವು ಕೂಡ ಮನಸ್ಸನ್ನು ಒಂದು ಹತೋಟಿಯಲ್ಲಿ ತಂದುಕೊಳ್ಬೇಕು ಅಂತ ಹೇಳ್ತಾರೆ. ಇನ್ನು ಮುಂದಕ್ಕೆ ಅಯತಿ ಶ್ರದ್ಧೆಯೋಪೇತೋ ಯೋಗ ಚಲಿತ ಮಾನಸಃ ಅಪ್ರಾಪ್ಯ ಯೋಗ ಸಂಸಿದ್ಧಿಂ ಕಾಂ ಗತಿ ಕೃಷ್ಣ ಗಚ್ಚತಿ. ಎಂತಹ ಅದ್ಭುತವಾದ ಪ್ರಶ್ನೆ. ಇದನ್ನು ಹಿಂದೆ ಕೂಡ ನಾವು ಮಾತನಾಡಿದ್ದೀವಿ. ಅರ್ಜುನ ಪ್ರಶ್ನೆ ಕೇಳ್ತಾನೆ, ಯಾವನೋ ಒಬ್ಬ ಮನುಷ್ಯ, ಉದಾಹರಣೆಗೆ ಕೊಂಚ ಸ್ವಲ್ಪ ವಯಸ್ಸಾಯಿತು, ಕಷ್ಟ ಕಾರ್ಪಣ್ಯಗಳನ್ನು ಅನುಭವಿಸಿದ. ಮುಂದಕ್ಕೂ ಅವನಿಗೂ ಭಗವಂತನ ಮೇಲೆ ಧ್ಯಾನ ಬಂತು. ಈ ಪುನರಪಿ ಜನನಂ ಪುನರಪಿ ಮರಣಂ ಬೇಡ ಅಂತ ಅನ್ನಿಸ್ತು. ಸ್ವಲ್ಪ ಯೋಗ ಸಂಸಿದ್ಧಿಯನ್ನು ಮಾಡುವಣ ಅಂತ ಪ್ರಯತ್ನ ಮಾಡ್ತಾನೆ. ಅವನ ಮರಣವಾಗಿ ಹೋಗುತ್ತೆ, ಸಂಪೂರ್ಣವಾಗಿ ಯೋಗ ಸಿದ್ಧಿ ಆಗಿರೋದಿಲ್ಲ. ಅಂತಹ ಸಮಯದಲ್ಲಿ ಅಪ್ರಾಪ್ಯ ಯೋಗ ಸಂಸಿದ್ಧಿ, ಅವನಿಗೆ ಸಂ ಕಂಪ್ಲೀಟು ಪ್ರಾಪ್ತಿ ಆಗಿರುವುದಿಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ಕಾ ಗತಿಂ ಕೃಷ್ಣ ಗಚ್ಚತಿ, ಅವನು ಯಾವ ಗತಿಗೆ ಹೋಗ್ತಾನೆ ಅಂತ ಪ್ರಶ್ನೆ ಕೇಳ್ತಾನೆ. ನೋಡಿ, ಇದು ನಮ್ಮೆಲ್ಲರ ಮನಸ್ಸು. ನಾವೇನೋ ಒಂದು ಸ್ವಲ್ಪ ಒಳ್ಳೆ ಕೆಲಸ ಮಾಡಿರ್ತೀವಿ, ಪೂರ್ತಿ ಸಾಧನೆ ಮಾಡಿರೋಕ್ಕಾಗೋದಿಲ್ಲ. ಆ ಸಮಯದಲ್ಲಿ ದೇಹಾಂತವಾಗಿ ಹೋಯಿತು, ಮುಂದಿನ ಗತಿ ಏನು ಅಂತ ಪ್ರಶ್ನೆ ಕೇಳಿದರೆ, ಪಾರ್ಥ ನೈವೇಹ ನಾಮತ್ರ ವಿನಾಶಸ್ತಸ್ಯ ವಿದ್ಯತೆ ನಹಿ ಕಲ್ಯಾಣ ಕೃತ್ ಕಶ್ಚಿತ್ ದುರ್ಗತಿಂತಾತ ಗಚ್ಚತಿ. ಅವನಿಗೆ ಯಾವ ದುರ್ಗತಿಯೂ ಬರುವುದಿಲ್ಲ ಮುಂದೆ. ಪ್ರಾಪ್ಯ ಪುಣ್ಯಕೃತಂ ಲೋಕಾನುಷಿತ್ವ ಶಾಶ್ವತೀ ಸಮಾಹ ಶುಚಿನಾಂ ಶ್ರೀಮತಾಂ ಗೇಹೆ ಯೋಗಭ್ರಷ್ಟೋಭಿಜಾಯತೆ. ಯೋಗಭ್ರಷ್ಟನಾದದ್ರೂ ಕೂಡ, ಹಿಂದಿನ ಜನ್ಮದಲ್ಲಿ ಯೋಗಭ್ರಷ್ಟನಾದಂತಹ ಪುರುಷನೇ ಆದರೂ ಕೂಡ ಪುಣ್ಯವನ್ನಾಗಲಿ ಅಥವಾ ಪಾಪವನ್ನೇ ಮಾಡಲಿ, ಅದನ್ನು ಅನುಭವಿಸಿ ಮತ್ತೆ ಮುಂದಿನ ಜನ್ಮದಲ್ಲಿ ಅವನು ಹುಟ್ಟುತ್ತಾನಲ್ಲ, ಬಹಳಷ್ಟು ವರ್ಷದ ಬಳಿಕ ಅವನು ಹುಟ್ಟುವಾಗ ಶುದ್ಧ ಆಚರಣೆಯುಳ್ಳ ಶ್ರೀಮಂತನ ಮನೆಯಲ್ಲಿ ಹುಟ್ಟುತ್ತಾನೆ. ಅಂದರೆ ಶ್ರೀಮಂತ ಅಂದರೆ ಹಣದಿಂದ ಶ್ರೀಮಂತ, ಅನುಕೂಲವನ್ನು ಒದಗಿಸುವನಾರು ಆಗಬಹುದು, ಬುದ್ಧಿಯಿಂದ ಶ್ರೀಮಂತ ಸ್ಥಿತಪ್ರಜ್ಞನ ಮನೆಯಾದರೂ ಆಗಬಹುದು, ಯಾವುದಾದರೂ ಆಗಲಿ ಅಂತಹವನ ಮನೆಯಲ್ಲಿ ಅನುಕೂಲಕರವ, ಅವನ ಮುಂದಿನ ಜೀವನ ಯೋಗ ಕರ್ಮವನ್ನು ಮುಂದುವರಿಸೋದಕ್ಕೆ ಅನುಕೂಲಕರವಾದಂತಹ ಮನೆಯಲ್ಲಿ ಹುಟ್ಟುತ್ತಾನೆ. ಅಥವಾ ಅಥವಾ ಅಂತ ಹೇಳ್ತಾನೆ, ಅಥವಾ ಯೋಗಿನಾಮೇವ ಕುಲೇ ಭವತಿ ಧೀಮತಾಂ ಏತದ್ದಿ ದುರ್ಲಭತರಂ ಲೋಕೆ ಜನ್ಮ ಯದೀದೃಶಂ. ಅವನು ಯಾವ ವೈರಾಗ್ಯಶೀಲನಾದಂತಹ ಒಬ್ಬ ಋಷಿಯ ಮುನಿಯ ಮನೆಯಲ್ಲಿಯೇ ಹುಟ್ಟಿಬಿಡಬಹುದು. ಅವನ ಮುಂದಿನ ಕಾರ್ಯ ಬಹಳ ಸುಲಭವಾಗುವಂಥ ರೀತಿಯಲ್ಲಿ ಅವನು ಹುಟ್ಟಿಬಿಡಬಹುದು. ಆದರೆ ಇದು ಬಹಳ ದುರ್ಲಭ, ಇದು ಅಷ್ಟು ಸುಲಭವಾಗಿ ಆಗತಕ್ಕಂತಹದ್ದಲ್ಲ ಅಂತ ಹೇಳಿ ಹೇಳ್ತಾನೆ. ಪ್ರಯತ್ನಾದ್ ಯದಮಾನಸ್ತು ಯೋಗಿ ಸಂಶುದ್ಧ ಕಿಲ್ಪಿಷಃ ಅನೇಕ ಜನ್ಮ ಸಂಸಿದ್ಧಿ ತಥೋ ಯಾತಿ ಪರಾಂಗತಿ. ಅಂದರೆ ಪ್ರಯತ್ನಪೂರ್ವಕವಾಗಿ ಅಭ್ಯಾಸ ಮಾಡುವ ಯೋಗಿಯಾದರೂ ಕೂಡ ಅನೇಕ ಜನ್ಮಗಳ ಸಂಸ್ಕಾರದ ಸಹಾಯದಿಂದ ಅವನು ನನ್ನನ್ನೇ ಹೊಂದುತ್ತಾನೆ, ಕೊನೆಗೆ ಅವನು ತನ್ನನ್ನೇ ತಾನು ಹೊಂದುತ್ತಾನೆ ಅಂತ ಹೇಳಿ ಹೇಳ್ತಾನೆ. ಇನ್ನು ಕೊನೆಯದಾಗಿ ಕನ್ಕ್ಲೂಷನ್ ಹೇಳ್ತಾನೆ. ಯಾವ ಯೋಗ ನೀ ಇಷ್ಟೊತ್ತು ಹೇಳಿಬಿಟ್ರಿ, ಕರ್ಮ ಸನ್ಯಾಸ ಅಂದರು, ಕರ್ಮಯೋಗ ಅಂದರು, ಕರ್ಮಯೋಗಿ ಅಂತ ಹೇಳಿದ್ರು, ಕರ್ಮ ಸನ್ಯಾಸಿ ಅಂತ ಹೇಳಿದ್ರಿ, ಎಲ್ಲವನ್ನೂ ಹೇಳಿದ್ರಿ, ಇದರಲ್ಲಿ ಉತ್ತಮವಾದದ್ದು ಯಾವುದು ಅಂತ ಹೇಳಿ ಭಗವಂತ ಹೇಳ್ತಾನೆ. ತಪಸ್ವಿಭ್ಯೋಧಿಕೋ ಯೋಗಿ, ತಪಸ್ವಿಗಳಲ್ಲಿಯೂ ಕೂಡ ಯೋಗಿ ಕರ್ಮಯೋಗಿ ಶ್ರೇಷ್ಠನಾಗ್ತಾನೆ. ಜ್ಞಾನಿಭ್ಯೋಪಿ ಮತೋಧಿಕಃ, ಜ್ಞಾನಿಗಳಿಂದ ಕರ್ಮ ಸನ್ಯಾಸಿಗಳಿಗಿಂತಲೂ ಕೂಡ ಒಂದು ಕೈ ಮೇಲು ಯಾರು? ಕರ್ಮಯೋಗಿಯಾದವನು. ಕರ್ಮಿಭ್ಯಾಶ್ಚಧಿಕೋ ಯೋಗಿ, ಕರ್ಮವನ್ನು ಅಂದರೆ ನಿ ಸಕಾಮ ಕರ್ಮಗಳನ್ನು ಮಾಡ್ತಾನಲ್ಲ, ನಿಷ್ಕಾಮ ಕರ್ಮವಲ್ಲ, ಸಕಾಮ ಕರ್ಮಗಳನ್ನು ಮಾಡುವವರಿಗಿಂತಲೂ ಕೂಡ ಕರ್ಮಯೋಗಿ ಶ್ರೇಷ್ಠನಾಗ್ತಾನೆ. ಆದ್ದರಿಂದ ತಸ್ಮಾತ್ ಯೋಗಿ ಭವಾರ್ಜುನ, ನೀನು ಯೋಗಿಯಾಗು. ಆ ಹೇಳಿದ ಸಮಯದಲ್ಲಿ ಮುಂದಕ್ಕೆ ಭಗವಂತ ಫೈನಲ್ ಕನ್ಕ್ಲೂಷನ್ ಕೊಟ್ಬಿಡ್ತಾನೆ, ಯಾವ ರೀತಿಯಲ್ಲಿ ಆಗಬೇಕು ಅಂತ ಹೇಳಿ. ಯೋಗಿನಾಮಪಿ ಸರ್ವೇಷಾಂ ಮದ್ಗತಾನಂತರಾತ್ಮನಾಂ ಶ್ರದ್ಧಾವಾನ್ ಭಜತೆ ಯೋ ಮಾಂ ಸಮೇ ಯುಕ್ತ ತಮೋ ಮತಃ ಅಂತ ಹೇಳಿ. ಅಂದರೆ ಯಾವ ಮನುಷ್ಯ ಯೋಗಿಗಳಲ್ಲಿಯೂ ಕೂಡ ಯಾವಾಗಲೂ ಕೂಡ ನನ್ನಲ್ಲಿಯೇ ನಿರಂತರವಾಗಿ ನನ್ನ ಆತ್ಮದಲ್ಲಿ ಆತ್ಮವಾಗಿ ಯಾವನು ನಿರಂತರವಾಗಿ ನನ್ನನ್ನು ಭಜಿಸುತ್ತಾ ಇರ್ತಾನೋ ಅವನು ಎಲ್ಲರಿಗಿಂತಲೂ ಶ್ರೇಷ್ಠನಾದಂಥವನು, ಅವನು ನನ್ನನ್ನೇ ಹೊಂದುತ್ತಾನೆ ಅಂತ ಹೇಳ್ತಾನೆ. ನಾವು ಹಿಂದೆ ಹೇಳಿದ್ವಿ, ಏನು ಮಾಡಿದರೂ ಕೂಡ ಬ್ರಹ್ಮಾರ್ಪಣಂ ಬ್ರಹ್ಮಹವಿಹಿ ಬ್ರಹ್ಮಜ್ಞೋ ಬ್ರಹ್ಮಣಾಹುತೆ ಬ್ರಹ್ಮೇನ ತೇನ ಗಂತವ್ಯಂ, ಬ್ರಹ್ಮ ಸಮಾಧಿಯನ್ನು ತಲುಪತಕ್ಕಂತಹವನು ಅವನು. ಏನು ಮಾಡಿದರೂ ಕೂಡ ಪರಮಾತ್ಮನಿಗೋಸ್ಕರ ಅಂತ ಹೇಳಿ ಮಾಡುವವನು, ಮತ್ತು ಸದಾ ಅವನನ್ನು ಧ್ಯಾನ ಧ್ಯಾನ ಮಾಡ್ತಾ ಇರತಕ್ಕಂತಹವನು, ಯಾವಾಗಲೂ ನಿರಂತರವಾಗಿ ನನ್ನನ್ನು ಧ್ಯಾನ ಮಾಡ್ತಾನೋ ಅವನೇ ಶ್ರೇಷ್ಠನಾದಂತಹವನು ಅಂತ ಹೇಳಿ ಹೇಳ್ತಾನೆ. ಕುಮಾರವ್ಯಾಸ ಭಾರತದಲ್ಲಿ ವಿದುರ ನೀತಿಯಲ್ಲಿ ಇದೇ ವಿಚಾರವನ್ನು, ರಾತ್ರಿ ನಿದ್ದೆ ಬರೋದಿಲ್ಲ ನನಗೆ, ಬಂದು ಒಳ್ಳೆಯ ವಿಚಾರಗಳನ್ನು ಹೇಳು ಅಂತ ಹೇಳಿ ನೀತಿಗಳನ್ನು ಹೇಳುವುದಕ್ಕೆ ಕರೀತಾನೆ ಧೃತರಾಷ್ಟ್ರ. ಯುದ್ಧ ನಿಶ್ಚಯವಾಗಿರ್ತಕ್ಕಂತಹ ಸಮಯ. ಆವಾಗ ಇಡೀ ರಾತ್ರಿ ಇವನು ಕಥೆಯನ್ನು ಹೇಳಿ ಇದೇ ಮಾತನ್ನು ಕೊನೆಗೆ ಹೇಳ್ತಾನೆ. ಏನಂದರೆ, ಯಾರಾದರೂ ಆಗಲಿಪ್ಪ, ಭಗವಂತನ ನಾಮಸ್ಮರಣೆಯನ್ನು ನಿರಂತರವಾಗಿ ಮಾಡತಕ್ಕಂತಹ ಅವನು ಈ ಸಂಸಾರ ಸಾಗರವನ್ನು ದಾಟುವ ರೀತಿಯಲ್ಲಿ ಬೇರೆ ಯಾರ ಕೈಲಿ ಸಾಧ್ಯವಾ ಸಾಧ್ಯ ಅನ್ನೋದಕ್ಕೆ ಬಹಳ ಸುಲಭ ಚೆಂದಾಗಿ ಹೇಳ್ತಾನೆ ಕೇಳಿ. ಕುಲಜನಾಗಲಿ ಅಕುಲಜನಾಗಲಿ ಜಲರುಹಾಕ್ಷನ ನಾಮಕೀರ್ತನದೊಳಗೆ ಬದುಕುವನಾವನೋ ಅವನೇ ಸುಕೃತಿ ಎಂಬುವನೋ.
ಉಳಿದ ಜಪ ತಪ ಹೋಮ ನೇಮಂಗಳಲಿ ಸಂಸಾರಾರ್ಣವನುದ್ಧರಿಸಬಹುದೇ ರಾಯ ಚಿತ್ತೈಸೋ ರಾಯ ಚಿತ್ತೈಸೆಂದನ ವಿದುರ. ಕುಲಜನಾಗಲಿ ಅಕುಲಜನಾಗಲಿ, ಯಾವ ಕುಲದಲ್ಲಾರು ಹುಟ್ಟಿರಲಿ, ಸತ್ಕುಲದಲ್ಲಿ ಯಾರು ಹುಟ್ಟಲಿ, ದುಷ್ಕುಲದಲ್ಲಿ ಯಾರು ಹುಟ್ಟಲಿ. ನೋಡಿ, ಜಲರುಹಾಕ್ಷನ ನಾಮ ಕೀರ್ತನದೊಳಗೆ ಆ ಪರಮಾತ್ಮನ ಶ್ರೀಹರಿಯ ನಾಮಕೀರ್ತನೆಯೊಳಗಡೆಯಲ್ಲಿ ಯಾರು ಬದುಕ್ತಾನೋ ಬದುಕುವಾತನೇ ಸುಕೃತಿ ಎಂಬುವನು. ಅವನೇ ಸುಕೃತಿ. ಒಳ್ಳೆಯ ಕರ್ಮಗಳನ್ನು ಮಾಡಿ ಹುಟ್ಟಿದಂತಹವನು ಸುಕೃತಿ ಅವನು. ಯಾರು ಪರಮಾತ್ಮನ ನಾಮಗಳನ್ನು ಹೇಳೋದಕ್ಕೆ ಅವನಿಗೆ ಅವಕಾಶ ಸಿಕ್ಕಿ ತನ್ನ ಜೀವನವನ್ನು ಅದೇ ರೀತಿಯಲ್ಲಿ ಕಳೀತಾ ಇರ್ತಾನೋ ಅವನಿಗಿಂತ ಇನ್ನೂ ಯಾರು ಸುಕೃತಿಗಳು ಇಲ್ಲ. ಉಳಿದ ಜಪ ತಪ ಹೋಮಂಗಳಲಿ, ಉಳಿದ ಜಪ ತಪ ಹೋಮ ನೇಮಂಗಳಲಿ. ಯಾ ಅದನ್ನೇ ಇದನ್ನೇ ಜಪ ತಪ ಹೋಮ ಅಂದರೆ ಸನ್ಯಾಸ ವೃತ್ತಿಯನ್ನು ಕೂಡ ಹೇಳಿಬಿಟ್ರು ಇಲ್ಲಿ. ಸನ್ಯಾಸ ವೃತ್ತಿಯನ್ನೇ ಮಾಡಿದರೂ ಕೂಡ ಅವರಿಗಿಂತಲೂ ಶ್ರೇಷ್ಠನಾದವನು ಇವನು. ಉಳಿದ ಜಪ ತಪ ಹೋಮ ನೇಮಂಗಳಲಿ, ಇದರಲ್ಲಿ ಸಂಸಾರಾರ್ಣವನು ಅಂದರೆ ಸಂ ಭವಸಾಗರವನ್ನ, ಈ ಸಂಸಾರ ಸಾಗರವನ್ನ ನಾವು ದಾಟೋದು ಬಹಳ ಕಷ್ಟ ಅಂತ. ಸಂಸಾರಾರ್ಣವವನ್ನು ಚಳಿಸಬಹುದೇ ರಾಯ ಕೇಳೋ ರಾಯ ಚಿತ್ತೈಸೆಂದನ ವಿದುರ. ಆದ್ದರಿಂದ ಆ ಭಗವತ್ ಸ್ಮರಣೆ ಯಾವ ಬಹಳ ಮುಖ್ಯವಾದದ್ದು. ಯಾಕೆಂದರೆ ನಾವು ಏನೇ ಮಾಡಲಿ ಎಲ್ಲವೂ ಕೂಡ ನಾಹಂ ಕರ್ತ ಹರಿಃ ಕರ್ತ, ನನ್ನದೇನೂ ಇಲ್ಲ, ಎಲ್ಲವನ್ನೂ ನೀನು ಮಾಡಿಸ್ದೆ. ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಸ್ವಸ್ಮೈ ಸ್ವಪ್ರೀತಯೇ ಸ್ವಯಮೇವ ಕಾರಯತಿ. ಭಗವಂತ ನೀನೇ ಮಾಡಿಸ್ಕೊಳ್ತಾ ಇದೀಯಾ, ನಿನಗೋಸ್ಕರ ಮಾಡ್ತಾ ಇದ್ದೀನಿ, ನಿನ್ನ ಕೆಲಸ ಇದು. ಎಲ್ಲವೂ ಕೂಡ ಪರಮಾತ್ಮನಿಗೆ ಅರ್ಪಣೆ ಅನ್ನತಕ್ಕಂತಹ ಮನೋಭಾವದಲ್ಲಿ ನಾವು ಹೇಳಬೇಕು. ಈ ಇದರಲ್ಲಿ ರಾಮಾಯಣದಲ್ಲಿ, ತುಳಸಿ ರಾಮಾಯಣದಲ್ಲಿ ಒಂದು ಪ್ರಸಂಗ ಬರ್ತದೆ. ಅಲ್ಲಿ ದೋಣಿಯನ್ನು ನಡೆಸುವವನು ಈ ಗುಹನ ಮನೆಯಿಂದ ನದಿಯನ್ನು ದಾಟ್ತಾರೆ. ಗ ಗಂಗಾ ನದಿಯನ್ನು ದಾಟಬೇಕಾದ್ರೆ, ರಾಮ ವನವಾಸಕ್ಕೆ ಹೋಗಬೇಕಾದ್ರೆ, ಭಗವಂತ ನೀನು ಅವನು ಬಂದು ಕಾಲಿ ನದಿಯಲ್ಲಿ ದೋಣಿಯಲ್ಲಿ ಕುಳಿತುಕೊಂಡು ಲಕ್ಷ್ಮಣ ಅವನಿಗೇನು ಕೊಡಬೇಕು ಕೇಳು ಅಂತ ಹೇಳ್ತಾನಂತೆ. ಅದಕ್ಕೆ ಅವನು ಆ ಕೇವಟ್ ಕೇವಟ್ ಅಂದರೆ ದೋಣಿಯನ್ನು ನಡೆಸ್ತಕ್ಕಂಥ ಅವನು ಹೇಳ್ತಾನೆ, ಆ ಭಗವಂತ ನೀನು ಒಂದು ಥರ ದಾಟಿಸುವವನು, ನಾನು ಒಂದು ಥರ ದಾಟಿಸುವವನು, ಒಂದೇ ತರಹದ ಕೆಲಸದಲ್ಲಿ ಇರುವವರು, ಒಂದೇ ವೃತ್ತಿಯಲ್ಲಿ ಇರುವವರ ಹತ್ರ ಹಣ ತೆಗೆದುಕೊಳ್ಬಾರ್ದು. ನಾನು ಈ ನದಿಯನ್ನು ದಾಟಿಸುತ್ತೇನೆ, ನೀನು ಸಂಸಾರ ಅನ್ನತಕ್ಕಂತಹ ನನ್ನ ಭವಸಾಗರವನ್ನು ದಾಟಿಸು ಭಗವಂತ ಅಂತ ಹೇಳಿ ಆ ದೋಣಿಯನ್ನು ನಡೆಸುವವನು ಹೇಳ್ತಾನಂತೆ. ಆ ರೀತಿಯಲ್ಲಿ ನಮ್ಮನ್ನು ಸಂಸಾರಾರ್ಣವವನ್ನು ದಾಟಿಸಬೇಕಾದರೆ ನಿರಂತರವಾಗಿ ನಮ್ಮ ಕಾಯಕಲ್ಪವನ್ನು ಮಾಡಿಕೊಂಡು ಎಲ್ಲವನ್ನೂ ಕೂಡ ಯೋಗಶ್ರದ್ಧೆಯಲ್ಲಿ ಕೆಲಸವನ್ನು ಮಾಡಿ ಪರಮಾತ್ಮನಿಗೆ ಅರ್ಪಿತವೆಂದು ಭಗವಂತನಿಗೆ ಶ್ರೀಕೃಷ್ಣ ಅರ್ಪಣ ಮಸ್ತು ಅಂತ ಹೇಳಿ ಕೆಲಸವನ್ನು ಮಾಡಬೇಕು. ಉಳಿದ ಭಾಗವನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಜೈ ಶ್ರೀಕೃಷ್ಣ.